ನಾನೇ ಹೂವ, ನನ್ನ ಕೈಯೊಳಗ ನಿನ್ನ ಭ್ರಾಂತಿ, ಹುಚ್ಚರಂಗ ತಿರುಗುವಂತ ನೀನಾದೆ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದೆ. ಹುಚ್ಚರಂಗ ತಿರುಗುವಂತ ನೀನಾದೆ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದೆ. ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನೀನು ಕುಬೇರ, ಸಿರಿತನವು ನಿನ್ನಿಂದ ದೂರ. ಯಾರ ಮಾತ ಕೇಳಿ ನೀ ನನ್ನ ಬಳಸಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ. ಯಾರ ಮಾತ ಕೇಳಿ ನೀ ನನ್ನ ಬಳಸಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ. ಛೆ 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 ಛೆ, ಏನ್ ಗಂಟು ಬಿದ್ದರಿ ಹುಡುಗ ಹುಡುಗರು ಅಂತೀನಿ. ಅಲ್ರಿ, ಗಿರ್ನಿಗೆ ಹಿಟ್ ಹಾಕ್ಸಕಂತ ಹೋದ್ರ ಅವನವನ ಎಲ್ಲಾ ಹುಡುಗರು ಬಂದ್ ಹಂಗ ಗಂಟು ಬೀಳ್ತಾರ. ಓಣಿ ಓಣಿ ತಿರುಗಾಡಿದ್ರ ಗಂಟು ಬೀಳ್ತಾರ ಅವನವನ. ಹಿಂಗಾದ್ರ ಈ ಹೆಣ್ಮಕ್ಳು ಹೆಂಗ್ ಮಾಡ್ಬೇಕು ಬಾಳೆ ಅಂತೀನಿ. ಎಲ್ಲರಾದಿಯ ನನ್ನ ಮಾವ, ಎಲ್ಲರಾದಿಯ ನನ್ನ ಮಾವ, ನನ್ನ ಮರೆತೆಂಗ ನೀ ಇರತಿ, ಮಾಡಿದ ಪ್ರೀತಿಯ ನೀ ಮರತಿ. ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಏನ ಹುಡುಗಿ ನಟ್ಟ ನಡುವ ದಾರ್ಯಾಗ ಏನ ನಿಂತ್ಕಂದ ವಟ ವಟ ಎಬ್ಬಿಸ್ಬಿಟ್ಟಿಯಲ್ಲ,
ಮತ್ತೇನ್ ಮಾಡ್ಬೇಕ್ರಿ ನೀವ ಹೇಳ್ರಿ.
ಅಂತದ್ ಏನ್ ಬಂದೈತಿ ಅಂತೀನಿ ನಿನಗ?
ನಿಮ್ಮಂತ ಉಡಾ ಹುಡುಗರ ಕಾಟ ಅವನೋನ ಬಾಳ್ ಹೆಚ್ಚಾಗ್ಬಿಟ್ಟೈತ್ ನೋಡಿ ಈ ಊರಾಗ.
ಏ ಪುಟ್ಟಿ, ಪಟ್ಟ ನಿನ್ನ ಕೊರಳಿಗೆ ಮೂರ್ ಗಂಟೆ ಹಾಕಿಸಿಕೊಂಡು ಬಂದ್ ಮಾಡು ನಿನ್ನ ಕೆಟ್ಟ ಹುಡುಗರ ಆಟ ಅಂತೀನಿ.
ಅಂದ್ರ ನಿನ್ನ ಮಾತಿನ ಅರ್ಥ
ನೋಡ್ ಪುಟ್ಟಿ, ಒಂದ್ ಗಂಡ ನೋಡಿ ಗಂಡನ ಮಾಡ್ಕೊಂಡು ಹೋಗ ನೋಡ್ ಮತ್ತೆ.
ಆ ಯಾಕೆ ಓಟಾಟ ಏನ್ ಮಾತಾಡಕತ್ತೀನಿ ನನಗ ಒಂದು ಅರ್ಥನ ಆಗವಲ್ದು.
ನೋಡ್ ಪುಟ್ಟಿ, ಗಂಡ ಹೆಂಡತಿ ಕೂಡಿ ಇಬ್ರು ಸಂಸಾರ ಮಾಡ್ರು ಅನ್ನ.
ಹಂಗಂದ್ಯಾ? ಹಂಗಂತೇಳಿ ಹಗಲು ರಾತ್ರಿ ಕೂಡೆ ಹುಡುಕ್ಯಾಡಿ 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 ಸಾಕಾಗೈತ್ ನೋಡ್ ನನಗರ.
ನಮ್ಮ ಹತ್ರ ಒಂದ್ ಗಂಡ ಐತಿ, ಮಾಡ್ಕಂತೇವನು ಮತ್ತೆ.
ಹುಡುಗ ಏನ್ ಮಾಡ್ತಾನ ಮತ್ ದಂಧೆ?
ನೀ ಏನ್ ಹೇಳ್ತಿ ಅದನ್ನೆಲ್ಲಾ ಮಾಡ್ತಾ ನೋಡು.
ಓಟಾಟ, ನಾ ಹೇಳಿದ್ದು ಹುಡುಗ ಕೆಲ್ಸ ಏನ್ ಮಾಡ್ತಾನ ಅಂತ.
ಅದ ಪುಟ್ಟಿ ನಾ ಹೇಳೋದು, ನೀನೇನೇನ್ ಹೇಳ್ತಿ ಅದನ್ನೆಲ್ಲಾ ಮಾಡಿ ಮುಗಿಸ್ತಾನ.
ಹೋಗ್ಲಿ ಬಿಡು. ಇಟ್ಟ ಕೈಯಪ್ಪ ನಡ್ಕೊಂಡ್ ಹೊಂಟಿಯಲ್ಲ, ಎಲ್ಲಿ ಹೊಂಟಿ ಮತ್ತ?
ಅಂದ್ರ ನಮ್ಮ ಇದ ನಮ್ಮ ಮೂಲ ಕಸುಬು.
ಅಂದ್ರ
ಅಂದ್ರ ಟಾಟಾ ಗಾಡಿ ರಿಪೇರಿ ಮಾಡೋ ಮೆಕ್ಯಾನಿಕ್ ಅದಿ ನಾನ.
ಮತ್ತ ಶ್ರೀಮಂತ ಟಾಟಾ ನೀವ ಅಂತ ಹೇಳಿದ್ರಲ್ಲ,
ನೋಡ್ ಪುಟ್ಟಿ, ನೀ ಇಲ್ಲೇ ತಪ್ಪು ತಿಳ್ಕಂದಿರೋದು.
ಏನೋ ಏನ್ ತಪ್ಪ ತಿಳ್ಕೊಂಡಿನಿ ಅಂದಂಗ?
ನೋಡ್ ಪುಟ್ಟಿ, ನಾನು ಟಾಟಾ ಕಂಪ್ನಿ ಒಳಗೆ ಕೆಲಸ ಮಾಡ್ತೀನಿ ಅಂತ ಹೇಳೋದ್ರ ಒಳಗ ಓಹೋ ನೀವಾ ಟಾಟಾ ಸಾವ್ಕಾರ ಅಂದ್ರೆ ಅದ್ನ ನಾನ್ ಮೇಂಟೈನ್ ಮಾಡ್ಕ್ಯಂತ ಹೊಂಟಿದ್ ನೋಡ ಮತ್ತೆ.
ಓಹೋ, ಹಿಂಗೈತ ಇದ್ರ ಹಕೀಕತ್?
ಹಿಂಗಾಯ್ತ್ ನೋಡ ಹುಡುಗಿದ ಒಳ ಮರ್ಮ.
ಹೋಗ್ಲಿ ಬಿಡು. ಹಂಗಾದ್ರ ಹುಡುಗರು ತೋರಿಸ್ತೀನಿ ಅಂದೆಲ್ಲ, ಎಲ್ಲಿದೆ ನಾ ಹುಡುಗ ತೋರ್ಸು.
ಇಲ್ಲ ನಿನ್ನ ಕಣ್ ಮುಂದಾಯ್ತ್ ನೋಡ ನನ್ನ ಅರಗಿಣಿ.
ಹೌದೇನೋ ರಾಜ ರವಿಕೋಟಿ ತೇಜ.
ಹಾಗಾದ್ರೆ ಇದ ಖುಷಿ ಒಳಗ ಒಂದು ಒಗ್ಯಾಲ ಒಂದು ಡಾಜಾನ.
ಹಂಗಾದ್ರ ಮತ್ತೆ ತಡ, ಬಾರೋ ನನ್ನ ಹೃದಯದ ರಾಜ.
ಮೈಲಾರಿ, ಮೈಲಾರಿ.
ಹೇಳಿದ್ದ ಬಾರ್ಸ್ಬೇಕ. ಯಾವಾಗ ಬೇಕು?